ಎಲ್ಲ ಸಿರವಾರ ತಾಲೂಕು ಜನತೆಗೆ ನನ್ನ ನಮಸ್ಕಾರಗಳು. ಇವನ್ಯಾರವ ಇವನ್ಯಾರವ ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ ಎನ್ನುವ ಬಸವೇಶ್ವರ ಶರಣರ ಆಶೀರ್ವಚನದಂತೆ ಎಲ್ಲ ನನ್ನ ತಾಲೂಕಿನ ಜನತೆಗೆ ಸಿರವಾರ ತಾಲೂಕಿನಲ್ಲಿ 5ನೇ ತಾರೀಕು ಬುಧವಾರದಂದು ಬಂದ್ ಕರೆಯನ್ನು ಕೊಡಲಾಗಿದೆ. ಬಂದ್ ಕರೆ ಕೊಟ್ಟ ಉದ್ದೇಶ ಅಂದರೆ, ಸರಿಸುಮಾರು ರಾಯಚೂರು ಜಿಲ್ಲೆಯಲ್ಲಿ ನಿರಂತರವಾಗಿ 1000 ದಿನಗಳಿಂದ ಹೋರಾಟಗಳು ಪ್ರಾರಂಭ ಮಾಡಿ ನಾಳೆ ಬರುವ ಫೆಬ್ರವರಿ 5ನೇ ತಾರೀಕಿಗೆ 1000 ದಿನಗಳನ್ನು ಪೂರೈಸ್ತಾ ಇದ್ದೀವಿ. ಈ ಕರ್ನಾಟಕದಲ್ಲಿ ಹೋರಾಟ ನಡೆದಿರತಕ್ಕಂಥ ಇತಿಹಾಸದ ಪುಟ ಸಾಲಿನಲ್ಲಿ ನಮ್ಮ ಏಮ್ಸ್ ಹೋರಾಟ ಕೂಡ ಒಂದು ಇತಿಹಾಸದಲ್ಲಿ ಬರ್ತಕ್ಕಂಥ ದಿನಗಳಾಗಿದೆ. ನಿರಂತರ ಇಡೀ ಜಿಲ್ಲೆಯ ಜನತೆಯ ಒಂದು ಆಶೀರ್ವಾದದಿಂದ ನಮ್ಮ ಜಿಲ್ಲೆಗೆ ಏನು ಹಿಂದುಳಿದ ಭಾಗ ಅಂತ ಅನ್ಸ್ಕೊಂಡಿದ್ದೀವಿ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಇಡೀ ರಾಜ್ಯಕ್ಕೆ ಮುಕ್ಕಾಲು ಭಾಗ ವಿದ್ಯುತ್ ಕೊಡ್ತಕ್ಕಂಥದ್ದು, ನೀರು ಕೊಡ್ತಕ್ಕಂಥದ್ದು, ಆಹಾರ ಕೊಡ್ತಕ್ಕಂಥ, ದೇಶಕ್ಕೆ ಚಿನ್ನ ಕೊಡ್ತಕ್ಕಂಥ ಎಲ್ಲ ಹೆಗ್ಗಳಿಕೆಯನ್ನು ಹೊಂದಿದಿರತಕ್ಕಂಥ ನಮ್ಮ ಕಲ್ಯಾಣ ಕರ್ನಾಟಕದ ಹಿಂದುಳಿದ ಭಾಗದ ರಾಯಚೂರು ಜಿಲ್ಲೆ ಇವತ್ತು ಎಲ್ಲೋ ಒಂದು ಕಡೆ ಹಿಂದುಳಿದು ತುಳಿತಕ್ಕೆ ಒಳಗಾಕಿದ್ದೀವಿ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಇಲ್ಲಿ ಎಲ್ಲ ಒಂದು ಕ್ಲೈಮೆಟಿಕಲ್ ಡಿಸಾರ್ಡರ್ಸ್ ತಗೊಂಡಾಗ ಆರೋಗ್ಯದ ಒಂದು ವ್ಯತಿರಿಕ್ತತೆ ನಮ್ಮಲ್ಲಿ ಜಾಸ್ತಿ ಇರೋದ್ರಿಂದ ಇದು ದೇಶದ ಅತ್ಯುನ್ನತ ಮತ್ತು ಎಲ್ಲ ರೀತಿಯ ಉನ್ನತೀಕರಿಸಿದಂಥ ವೈದ್ಯಕೀಯ ಸಂಸ್ಥೆಯಾದ ಏಮ್ಸನ್ನು ರಾಯಚೂರಿಗೆ ಕೊಡಬೇಕಂತಂದು ನಿರಂತರ ಹೋರಾಟ ಮಾಡ್ತಾ ಬಂದಿದ್ದೀವಿ. ಅದಕ್ಕೆ ಪೂರಕವಾಗಿ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಈಗಾಗಲೇ ಕೇಂದ್ರ ಸರ್ಕಾರಕ್ಕೆ ಪತ್ರವನ್ನು ಬರೆದು ಅದಕ್ಕೆ ಬೇಕಾದಂಥ ವ್ಯವಸ್ಥೆಗಳಾದಂಥ ಅದಕ್ಕೆ ಭೂಮಿ, ನೀರು, ವಿದ್ಯುತ್ತು ಮತ್ತು ಮೂಲಭೂತ ಸೌಕರ್ಯಗಳಾದ ಹೈವೇಗಳು, ರೈಲ್ವೆ ಇಂಥ ಎಲ್ಲದನ್ನು ಒದಗಿಸಲಿಕ್ಕೆ ಪೂರಕವಾದ ಒಂದು ವಾತಾವರಣ ನಿರ್ಮಾಣ ಮಾಡಿ ಕೇಂದ್ರ ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸಿ ಆಗಿದೆ. ಅಲ್ಲಿನೂ ನಾವು ಈ ನಿರಂತರ 1000 ದಿನಗಳ ಹೋರಾಟದಲ್ಲಿ ನಮ್ಮ ಭಾಗದ MP ಗಳಾದಂಥ ಕುಮಾರ್ ನಾಯಕ್ ಆಗಿರ್ಬೋದು, ನಮ್ಮ ಗುಲ್ಬರ್ಗ ಸಂಸದರಾದಂಥ ರಾಧಾಕೃಷ್ಣ ದೊಡ್ಡಮನಿ ಅವರು ಮತ್ತು ಕೊಪ್ಪಳ ಸಂಸದರಾದಂಥ ರಾಜಶೇಖರ್ ಹಿಟ್ನಾಳ್ ಅವರು ಮತ್ತು ನಮ್ಮ ಪಕ್ಕದ ಜಿಲ್ಲೆಯವರಾದಂಥ ದಾವಣಗೆರೆ ಜಿಲ್ಲೆಯ ಸಂಸದರಾದಂಥ ಪ್ರಭಾ ಮಲ್ಲಿಕಾರ್ಜುನ್ ಅವರು, ಈ ರೀತಿ ಎಲ್ಲ ಸಂಸದರು, ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಸಂಸದರು ಅಧಿವೇಶನದಲ್ಲಿನೂ ಅದರ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ. ಮತ್ತು ನಾವು ಡೆಲ್ಲಿನಲ್ಲಿ ಪ್ರತಿಭಟಿಸಿದಾಗ ನಮ್ಮ ಜೊತೆಗೆ ಅವರು ನಮಗೆಲ್ಲ ಸಹಕಾರವನ್ನು ನೀಡಿ ಕೇಂದ್ರ ಸರ್ಕಾರಕ್ಕೆ ಒತ್ತಡ ಮಾಡಲಿಕ್ಕೆ ಎಲ್ಲ ಬೆನ್ನೆಲುಬಾಗಿ ನಿಂತಂಥದ್ದು ಇದೆ. ಇಲ್ಲಿ ನಾವು ಕೇಳ್ಕೊಳ್ಳೋದಿಷ್ಟೇ, ಇದು ಪಕ್ಷಾತೀತವಾಗಿರೋದ್ರಿಂದ ಇಲ್ಲಿ ನಾನು ಬೇಡಿಕೊಳ್ಳೋದಿಷ್ಟೇ, ನಮ್ಮ ಭಾಗಕ್ಕೆ ಎಲ್ಲೋ ಒಂದು ಕಡೆ ಕಲ್ಯಾಣ ಕರ್ನಾಟಕಕ್ಕೆ ಅನ್ಯಾಯವಾಗಿರತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ನಾವಿರೋದ್ರಿಂದ ನಮಗೆ ಆರ್ಥಿಕವಾಗಿ ಮತ್ತು ಮೇನ್ ಮುಖ್ಯವಾಗಿ ಆರೋಗ್ಯ ಚೆನ್ನಾಗಿದ್ರೆ ಎಲ್ಲ ಚೆನ್ನಾಗಿರುತ್ತೆ. ಅದಕ್ಕೆ ಆ ಸೌಕರ್ಯ ಒದಗಿಸ್ಲಿಕ್ಕೆ ಎಲ್ಲ ರಾಜಕೀಯ ವ್ಯಕ್ತಿಗಳು ಮತ್ತು ಎಲ್ಲ ಸಂಘ ಸಂಸ್ಥೆಗಳು, ಬುದ್ಧಿಜೀವಿಗಳು, ಪತ್ರಿಕಾ ಮಾಧ್ಯಮದವರು ಎಲ್ಲರ ಸಹಕಾರ ಸಿಗಲಿ. ಈ 5ನೇ ತಾರೀಕಿಗೆ ನಮ್ಮ ಬಂದ್ ಯಶಸ್ವಿಯಾಗಿ ಈ ಪ್ರತಿಭಟನೆ ಡೆಲ್ಲಿ ಮಟ್ಟದವರೆಗೂ ಮುಟ್ಲಿಕ್ಕೆ ಎಲ್ಲರೂ ಸಹಕಾರ ನೀಡಬೇಕಂತ ಈ ಸಂದರ್ಭದಲ್ಲಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೆ.